ಒಂದು ಮನುಷ್ಯನ ಟಾರ್ಗೆಟ್ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಪ್ರಪಂಚದಲ್ಲಿ, ಇಡೀ ಇಂಡಿಯಾದಲ್ಲಿ ಫಸ್ಟ್ ಅಂಡ್ ಲಾಸ್ಟ್ ಕೊಲೆ ಇನ್ವಾಲ್ವ್ ಆಗಿರೋದು ದರ್ಶನ್ ಒಬ್ರೇನಾ? ದರ್ಶನ್ ಒಬ್ರೇನಾ ಇನ್ವಾಲ್ವ್ ಆಗಿರೋದು? ಈ ಮೀಡಿಯಾಗಳಿಗೆ ದರ್ಶನ್ ಅಂದ್ರೆ ಯಾಕಾಗಲ್ಲ? ಯಾಕೆ ಅಂದ್ರೆ ನೇರವಾಗಿ ಮಾತಾಡ್ತಾರೆ ಅಂತ. From the first interview to till last interview, ಆಯ್ತಾ, ಒಂದೇ ಮಾತು ಹೇಳ್ಕೊಂಡ್ ಬಂದಿರೋದು, ಆಯ್ತಾ? ಹೆಣ್ಣು ಮಕ್ಕಳು ಹೆಣ್ಮಕ್ಳು ಅಂತ ಹೆಣ್ಮಕ್ಳ ಬಗ್ಗೆನೇ ಮಾತಾಡಿರೋದು, ಆಯ್ತಾ? ಯಾರೋ ಅವನು ಟಿವಿನೆಲ್ಲ ಇವಾಗ ಹೇಳ್ತಾ ಇದ್ದಾರೆ ತಾನೆ, ಅವನು ಫೋಟೋ ಕಳ್ಸಿರೋದು ಅಂತ ಪ್ರೂವ್ ಆಗಿದೆ ತಾನೆ, ಆರ್ಗ್ಯುಮೆಂಟ್ ಅಲ್ಲಿ ಪ್ರೂವ್ ಆಗ್ತಾ ಇದೆ ತಾನೆ. ಅದನ್ನ ಬೇರೆ ಮನೆ ಹೆಣ್ಮಕ್ಳು ಇದೆ, ರಾಜಕಾರಣಿಗಳಾಗ್ಲಿ ಪೊಲೀಸ್ನವರಾಗ್ಲಿ, ಅವ್ರ ಹೆಣ್ಮಕ್ಳಿಗೆ
ತೆಗಿಬೇಡಿ, ತೆಗಿಬೇಡಿ.
ಅವ್ರ ಹೆಣ್ಮಕ್ಳುಗಳಿಗೆ, ಆಯ್ತಾ, ಈ ತರ ಫೋಟೋ ಆಗ್ಲಿ ಮೆಸೇಜ್ಗಳಾಗ್ಲಿ ಕಳ್ಸಿದ್ರೆ ಅವ್ರು ಏನ್ ಮಾಡ್ತಾ ಇದ್ರು? ಏನ್ ಮಾಡ್ತಾ ಇದ್ರು ಅವರು? ಏನೂ ಮಾಡ್ತಾ ಇರ್ಲಿಲ್ಲ. ಇದು ಗೊತ್ತಾಯ್ತು, ಅವ್ರಿಗೆ ಗೊತ್ತಾಗ್ದಲ್ಲೇ ಮುಗ್ಸಿರೋರು, ಆಯ್ತಾ? ದರ್ಶನ್ ಒಬ್ಬನನ್ನೇ ಟಾರ್ಗೆಟ್ ಮಾಡಿ ಬಳ್ಳಾರಿಗೆ ಒಂದು ಟೀ ಕಪ್ಪು ಒಂದು ಸಿಗರೇಟ್ಗಿರೋ ವ್ಯಾಲ್ಯೂ ಹೆಣ್ಮಕ್ಳಿಗೆ ಇಲ್ವಾ? ಹಾಗಾರೆ ಇಲ್ಲಿ ಇಷ್ಟು ಜನ ಗಂಡಸರಿದ್ದಾರೆ, ಅವ್ರು ಏನಕ್ಕೆ ನಿಂತಿದ್ದಾರೆ ಇಲ್ಲಿ? ನಾನು ಹೇಳ್ತಾ ಇರೋದು ಪೊಲೀಸ್ನವ್ರಿಗೆ ಇದೇನಾ? ಹಾಗಾದ್ರೆ ದರ್ಶನ್ ಜೊತೆ ಕೂತಿದ್ಯಾರು? ದರ್ಶನ್ನ ಬಳ್ಳಾರಿ ಜೈಲ್ಗೆ ಹಾಕಿದ್ಯಾರು? ದರ್ಶನ್ನ ಬಳ್ಳಾರಿ ಜೈಲ್ಗೆ ಏನಕ್ಕೆ ಹಾಕಿದ್ರು? ಒಂದ್ ಟೀ ಕಪ್ಪು ಒಂದ್ ಸಿಗರೇಟು ರಾಜಾತಿಥ್ಯ ಅಂತ ತಾನೆ. ಹಾಗಾದ್ರೆ ದರ್ಶನ್ ಪಕ್ಕ ಕೂತಿದ್ ವ್ಯಕ್ತಿನ ಯಾಕೆ ಬಿಟ್ಟಿದ್ದೀರಾ? ಇವಾಗ ಪರಪ್ಪನಗ್ರಹಾರದ ಮುಂದೆ ಒಂದು ಮೀಗಳು ಇಲ್ಲ, ಎಲ್ಲಿಗೆ ಶಿಫ್ಟ್? ಬಳ್ಳಾರಿ ಜೈಲ್ ಹತ್ರ ಹೋಗಿದ್ದಾರೆ. ಏನಕ್ಕೆ? ಏನ್ರಿ ಮೀಡಿಯಾ ಇದೆ ಕರೆಕ್ಟ್. ದರ್ಶನ್ ನೋಡ್ತಿರೋ ಡೈಲಾಗ್ 100% ಕರೆಕ್ಟ್. A1 Renuka ಸ್ವಾಮಿನೇ, ಮರ್ಡರ್ ಆಗಿರೋ ರೇಣುಕಾ ಸ್ವಾಮಿನೇ A1. ಒಂದ್ ಮಕ್ಕಳು ದರ್ಶನ್ನ ಈ ತರ ಟಾರ್ಗೆಟ್ ಮಾಡ್ತಾರೆ ಅಂತ ಫಸ್ಟ್ ವಿಷ್ಣುವರ್ಧನ್ ಆಯ್ತು, ಇವಾಗ ದರ್ಶನ್. ಏನಕ್ಕೆ ದರ್ಶನ್ ನೇರವಾಗಿ ಮಾತಾಡ್ತಾರೆ ಅಂತನಾ? ಯಾರಿಗೂ ನೀವು ಬಗ್ಗಲ್ಲ ಅಂತನಾ? ಏನಕ್ಕೆ ದರ್ಶನ್ನ ಟಾರ್ಗೆಟ್ ಮಾಡಬೇಡಿ ಅಂತ? ನಿನ್ನೆ ನ್ಯೂಸ್ ನೋಡ್ತಾ ಇದ್ರೆ ಟೆರರಿಸ್ಟ್ನ ಹಿಡ್ಕೊಂಡಿದ್ದಾರೆ ಅಂದ್ರು, ಆಲ್ ರೈಟ್ ಅಂತ ಹಿಂಗ್ ಹೊಡೆದಾಕ್ತಾನೆ. ಅದೇ ನೆಕ್ಸ್ಟ್ ವಿಜಯಲಕ್ಷ್ಮಿ ದರ್ಶನ್ ಹೋಗಿದ್ರು, ಏನೋ ಇದಕ್ ಹೋಗಿದ್ರು, ಬಳ್ಳಾರಿ ಜೈಲ್ಗೆ ಹೋಗಿದ್ರು, ಬ್ಯಾಗ್ ಚೆಕ್ ಮಾಡಿದ್ರು, ಈ ತರ ಮಾತಾಡ್ತಾರೆ, ಆಯ್ತಾ? ಹಂದಿ, ಹೈವಾನ್, ಬೇವರ್ಸಿ, ಇನ್ನೊಂದು ಮತ್ತೊಂದು ಅಂತ ಮಾತಾಡ್ತಾನೆ. ಅವ್ನ್ಗಿನ್ ಎಷ್ಟು TRP ಬೇಕೋ, ಇನ್ನೆಷ್ಟು ಬೇಕೋ? ತಾಕತ್ತಿದ್ರೆ ದರ್ಶನ್ ಬಂದ್ಮೇಲೆ ಆಚೆ ಕಡೆ ಇಂಟರ್ವ್ಯೂ ಮಾಡ್ಲಿ ನೋಡೋಣ. ಬೇಡ, ನಿನಗೆ ಇಂಟರ್ವ್ಯೂ ಮಾಡೋ ಕೆಪಾಸಿಟಿ ಇಲ್ಲ, ದರ್ಶನ್ನ ಇಂಟರ್ವ್ಯೂ ಮಾಡೋ ಕೆಪಾಸಿಟಿ ಇಲ್ಲ. ಎಲ್ಲರಿಗೂ TRP ಬೇಕು. ಇವಾಗ ಮೀಡಿಯಾ ಕೇಳಿದ ಕ್ವಶನ್ಗೆ ಎಲ್ಲ ಆನ್ಸರ್ ಮಾಡ್ತಾರೆ. ಸರ್, ದಾರ ಬಿಚ್ಚಿದ್ದೀರಾ, ಬ್ರ್ಯಾಂಡೆಡ್, ಆ ಬ್ರ್ಯಾಂಡೆಡ್ ಟಿ ಶರ್ಟ್ ಅಂತ ಅವ್ರು ಬರ್ದಿದಾರ, ತೋರ್ಸದ್ನ ದರ್ಶನ್ ಬ್ರ್ಯಾಂಡೆಡ್ ಅಂತ. ಹಾಗಾದ್ರೆ ದರ್ಶನ್ ಹಾಕಿರೋ ಬ್ರ್ಯಾಂಡೆಡ್ ಅಂತ ಕೇಳಿ ಫಸ್ಟು, ಆಯ್ತಾ? ಮೀಡಿಯಾದವ್ರಿಗೆ ಅದು ಗೊತ್ತಾಗಲ್ಲ.
ಮೇಡಮ್, ಕಟ್ ಮಾಡ್ದಲ್ಲ ಹಾಕಿ ಎಲ್ಲಾನು, ಆಯ್ತಾ? ಹೊಟ್ಟೆ ಉರಿಯುತ್ತೆ. ಮೀಡಿಯಾ ತೆಗೆದು ನೋಡ್ಬೇಕು ಅಂದ್ರೇನೆ ಹೊಟ್ಟೆ ಉರಿಯುತ್ತೆ. ಕಲಾಪುತ್ರ, ಕಲಾ ಸರಸ್ವತಿ ಅವನು, ಆಯ್ತಾ? ಸುಮ್ಮನೆ ಬಂದಿಲ್ಲ. ಒಂದು ಕಷ್ಟದಲ್ಲಿರೋರ್ಗೆ, ಒಂದು ಕಷ್ಟದಿಂದ ಮೇಲ್ ಬಂದಿರೋರ್ಗೆ ದುರಹಂಕಾರ ಇದ್ದೇ ಇರುತ್ತೆ. ದರ್ಶನ್ ಅಂತಲ್ಲ, ನನಗೂ ಇದೆ ದುರಹಂಕಾರ. ನನ್ ಕಷ್ಟ ನೋಡಿ ಮೇಲ್ ಬಂದಿರೋಳು, ನನಗೂ ಇದೆ ದುರಹಂಕಾರ, ಇಲ್ಲ ಅಂತಲ್ಲ. ಒಂದ್ ಕಷ್ಟಪಟ್ಟಿರೋ ಚೇರೊದ್ದಿದ್ದಾರೆ ಅಂತ ಹೇಳ್ತಾರೆ, ಚೇರೊದ್ದಿದ್ದಾರೆ ಸೆಕೆಂಡ್ ಡೇ ಅಂತ. ಅದು ಅವ್ರ ಮನ್ಸಿನಲ್ಲಿ ಇದ್ದೇ ಇದೆ, ಚೇರೊದ್ದಿರೋದು ಇದ್ದೇ ಇದೆ. ಬೆಳ್ದಿದ್ದಾರೆ, ಯಾಕೆ ಉರ್ಕೋತೀರಾ ಬೆಳ್ದಿರೋದನ್ನ ಸಹಿಸ್ಕೊಳ್ದಲೆ? ಯಾರು ಮಾಡಬಾರ್ದು ಏನೂ ಮಾಡಿಲ್ಲ, ಹೆಣ್ಮಕ್ಳಿಗೋಸ್ಕರನೇ ಮಾಡಿರೋದು. ನೂರಾರು ಬೆಳಗ್ಗೆ ಆದ್ರೆ ನೂರಾರು ರೇಪು, ಮರ್ಡರ್ ಮಾಡಿ ಕತ್ತು ಕೊಯ್ದು ರೋಡ್ನಲ್ಲಿ ಬಿಸಾಕ್ಬಿಟ್ಟು ಹೋಗ್ತಾ ಇದ್ದಾರೆ. ಯಾರಿಗೆ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ? ಇದಕ್ಕೆಲ್ಲದಕ್ಕಿನ್ನ ಮೇನ್ ಉತ್ತರ ಗೃಹ ಸಚಿವರೇ ಕೊಡಬೇಕು. ಏನ್ ಕೊಡಬೇಕು ಅಂತ ಹೇಳಿದ್ರೆ ಒಂದೇ ಒಂದು, ಒಂದಕ್ಕೆ ಆನ್ಸರ್ ಕೇಳೋದು ಏನು ಅಂತ ಹೇಳಿದ್ರೆ, ಒಂದು ಟೀ ಕಪ್ಪು ಒಂದು ಸಿಗರೇಟ್ಗೆ ಬಳ್ಳಾರಿ ಜೈಲಿಗೆ ಕಳಿಸ್ತಾರೆ ಅಂದ್ರೆ, ಹಾಗಾದ್ರೆ ಅವ್ರ ಜೊತೆನಲ್ಲಿ ಇದ್ದವ್ರಿಗೆ ಮತ್ತೆ ಏನಕ್ಕೆ ರಾಜಾತಿಥ್ಯನೇ ಕೊಡ್ತಾ ಇದ್ದೀರಾ? ಇವಾಗ ಏನೋ ಸೆಂಟ್ರಲ್ ಜೈಲಿನಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಒಬ್ರು ಮೀಡಿಯಾದವ್ರು ಇಲ್ಲ, ಒಂದು ಮೀಡಿಯಾದವ್ರು ಇಲ್ಲ. ಯಾಕಿಲ್ಲ? ಯಾಕಿಲ್ಲ? ಯಾಕೆ ಅವ್ರ ಬಗ್ಗೆ ಮಾಡ್ತಾ ಇಲ್ಲ ನ್ಯೂಸು? ದರ್ಶನ್ ಹತ್ರ ಯಾರು ಸಹಾಯ ತಗೊಂಡಿದಾರೋ ಅವ್ರಿಗೆ ಗೊತ್ತು ದರ್ಶನ್ ಏನು ಅಂತ, ಆಯ್ತಾ? ಆಯ್ತಾ? ಮೀಡಿಯಾ ಮೀಡಿಯಾ ಕೆಲಸ ಮಾಡ್ತಿಲ್ಲ. ಒಂದು ಸಂವಿಧಾನದ ಒಂದು ಇನ್ನೊಂದು ಭಾಗ ಮೀಡಿಯಾ, ಅದು ಮೀಡಿಯಾ ಮೀಡಿಯಾ ಕೆಲಸ ಮಾಡ್ತಾ ಮ್ಯೂಟ್ ಮಾಡಬೇಡಿ. ಇದೇನೆ ಮೀಡಿಯಾದವರು ಅದೇ ಮಾಡ್ತಾ ಇರೋದು, ಮೀಡಿಯಾ ಅದೇ ಮಾಡ್ತಾ ಇರೋದು. ದರ್ಶನ್ ಏನ್ ಮಾಡಿದಾರೆ? ಒಂದು ಕೂತ್ರೆ ತಪ್ಪು, ಒಂದು ಪಾರ್ಟಿ ಮಾಡಿದ್ರೆ ತಪ್ಪು. ಒಂದು all in all Karnataka block buster ಕೊಟ್ಟು, ಒಂದು ಸಿನಿಮಾ ಬ್ಲಾಕ್ ಬಸ್ಟರ್ ಕೊಟ್ಟಿರೋದಕ್ಕೆ ಇಷ್ಟೊಂದು ಉರ್ಕೋಬೇಕಾ? ಇಷ್ಟೊಂದು ಉರ್ಕೋಬೇಕಾ? ಇದೇ ಪೊಲೀಸ್ನವ್ರಿಗೆ ಹೆಸರು ಹೇಳಿ ನೇಣಾಕೋತಾ ಇದ್ದಾರೆ, ಹೆಸರು ಹೇಳ್ಬಿಟ್ಟು ನೇಣಾಕೋತಾ ಇದ್ದಾರೆ. ಯಾಕೆ ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇಲ್ಲ? ದರ್ಶನ್ ಎಲ್ಲೋದ್ರೆ ಅಲ್ಲಿ, ಎಲ್ಲೋದ್ರೆ ಅಲ್ಲಿ, ಆಯ್ತಾ? ಸಂಕಟ ಆಗುತ್ತೆ ನೋಡಕ್ಕೆ ಮೇಡಮ್, ಸಂಕಟ ಆಗುತ್ತೆ ನೋಡಕ್ಕೆ, ಆಯ್ತಾ? ಈ ತರ ನೋಡಕ್ಕೆ ಸಂಕಟ ಆಗುತ್ತೆ. ಮೀಡಿಯಾದವರು ಮೀಡಿಯಾ ಕೆಲಸ ಮಾಡಬೇಕು. ಝೀರೋ ಟು ಹೀರೋ ಬಂದಿರೋದು. ದುರಂಕಾರ ಇದ್ದೇ ಇರುತ್ತೆ, ಯಾರಿಗಿರೋದಿಲ್ಲ? ಯಾರಿಗಿಲ್ಲ ಹೇಳಿ? ಯಾರು ಪರ್ಫೆಕ್ಟ್ ಆಗಿದ್ದಾರೆ ಹೇಳಿ. ಒಂದು ಹೀರೋ ನಾನು ಪರ್ಫೆಕ್ಟ್ ಆಗಿದ್ದೀನಿ ಅಂತ ಹೇಳ್ಬಿಟ್ಲಿ. ಒಂದನ್ನು ಕಟ್ ಮಾಡಬೇಡಿ, ಅನ್ಕಟ್ಟೆ ಬರಲಿ, ಎಲ್ಲ ಅನ್ಕಟ್ಟೆ ಬರಲಿ. ಯಾರು ಕರೆಕ್ಟ್ ಆಗಿದ್ದಾರೆ?
ಸರಿ ಆಯಿತು, ಸರಿ ಆಯಿತು,
ದರ್ಶನ್ನ ಟಾರ್ಗೆಟ್ ಮಾಡೋದು ದಯವಿಟ್ಟು ನಿಲ್ಸಿ, ದಯವಿಟ್ಟು ನಿಲ್ಸಿ, ಆಯ್ತಾ? ಸಂಕಟ ಆಗುತ್ತೆ. ಟಿವಿನಲ್ಲಿ ಬರೋದು ನೋಡಿದ್ರೇನೆ ಸಂಕಟ ಆಗುತ್ತೆ. ಟಿವಿನಲ್ಲಿ ಬರೋದು ನೋಡಿದ್ರೆ ಇವತ್ತು ನಾನು ಮಾತಾಡ್ಬೇಕು ಅಂತಾನೆ ಬಂದಿರೋದಿಲ್ಲಿ.
ಸರಿ ಆಯಿತು, ಮೂವಿ ನೋಡಿ.